ಬೂದಿ ಹುಟ್ಟಿಲಿ ಬೆಂಕಿ.
ಮತ್ತ ಇವ ಅಗದಿ ಹಾಡವ್ರ ಗತಿ ಆಕ್ಟಿಂಗ್ ಮಾಡ್ತಾನ. ಹೆಂಗ ತಮ್ಮ ನೀ ಮೈಕ್ ಕೊಡ್ರಿ ಅವನ ಕೈಯಾಗ ನೋಡಕ್ರೆ ಆ ಉಸುಲ ಪಾರ ಹೆಂಗ ನಾವು. ಅವ್ ತಿನ್ನೋದ ಅರ್ಧ ಚಪಾತಿ ತಿಂತಾನ ಮಗ, ಹಿಂಗ್ ಕೈ ಮಾಡ್ತಾನ ಹಾಡವ್ರ ಗತಿ. ಅಲ್ಲ ಹೋಗೋ ನಿನ್ನದಾಗದ. ಗುಣ
ಮತ್ತು ಹೌದು.
ಮತ್ತು ಹಣ. ಪಾಂಡವರಿಗೆ 5 ಹಳ್ಳಿ ಕೊಡ್ತೀನಂತ ಮಾತು ಕೊಟ್ಟಿದ್ರು, ಕೊಡ್ಲಿಲ್ಲ.
ಹೌದು.
ಲಕ್ಷ ವಿಜಯ ಮಾಸ್ತರ.
ಹಾ ರೀ.
ನೆನಪಿರ್ಬೇಕು ಮಾತಾ.
ಹೌದು.
ಕೌರವರು ಬಲ್ಲಿ ಪಾಂಡವರು ಕೇಳಿದ್ರೆ ನಮಗೆ ಏನು ಬೇಡ, 5 ಹಳ್ಳಿ ಮಾತ್ರ ಬಿಟ್ಟು ಕೊಟ್ಟು ಬಿಡ್ರಿ,
ನಮ್ದ
ಅಟ್ಟೆ 5 ಹಳ್ಳಿ ಒಳಗ ನಾವು ರಾಜಕೀಯ ಮಾಡ್ತೀವಿ ಅಂತಂದ್ರು.
ಹೌದು.
ಕೌರವರು ಒಪ್ಪಲಿಲ್ಲ ಅದಕ್ಕ.
ಹಾ.
ಕೌರವರು ಒಪ್ಪಲಾರಕ್ಕಾಗಿ ಮುಂದ ವನವಾಸ ಪ್ರಸಂಗ ಬತ್ತು, ಹೊಳ್ಳಿ ಕೊನೆಗೆ ಕುರುಕ್ಷೇತ್ರ ಯುದ್ಧ ಆಗುವಂತ ಪ್ರಸಂಗ ಬತ್ತು.
ಏನಾಯ್ತ್ರಿಪ್ಪ? ಬತ್ತಲ್ರಿಪ್ಪ.
ಅವು 5 ಹಳ್ಳಿಗಳ ಯಾವುವು?
ಹಾ.
ಮೊದಲ ಅವಕ್ಕ ಏನಂತ ಹೆಸರಿತ್ತು, ಈಗ ಸದ್ಯದಲ್ಲಿ ಏನಂತ ಹೆಸರದ?
ಹಾ.
ಒಂದನೆಯದಾಗಿ
ಪಾಂಡುಪ್ರಸ್ಥ.
ಮೊದಲಿಂದ ಅದ ಹೆಸರ.
ಹೌದು.
ಈಗಿಂದ
ಪಾಣಿಪತ್ತಯದ.
ಎರಡನೆಯದು
ಇಂದ್ರಪ್ರಸ್ಥ.
ಈಗ ಸದ್ಯಕ್ಕ ಏನಂತ ಕರೀತಾರ?
ದಿಲ್ಲಿ ಅಂತ ಕರೀತಾರ್ರಿ ಅದಕ್ಕ.
ಮೂರನೆಯದಾಗಿ
ಸ್ವರ್ಣಪ್ರಸ್ಥ.
ಈಗ ಸದ್ಯ ಏನಂತ ಕರೀತಾರ?
ಸೋನಿಪಥ ಅಂತ ಕರೀತಾರ್ರಿ ಅದಕ್ಕ.
ನಾಲ್ಕನೆಯದು
ವ್ಯಾಘ್ರಪ್ರಸ್ಥ.
ಈಗ ಏನಂತ ಕರೀತಾರ ಅದಕ್ಕ?
ಬಾಗಪಥ ಅಂತ ಕರೀತಾರ್ರಿ.
ಐದನೆಯದು
ತಿಲಪ್ರಸ್ಥ.
ಈಗ ಸದ್ಯ ಏನಂತ ಕರೀತಾರ ಅದಕ್ಕ?
ಫರೀದಾಬಾದ್ ಅಂತ ಕರೀತಾರ್ರಿ ನೋಡ್ರಿ ಸರ.
ಹಾ, ನೀನು ಅಮೋಕ್ಷದನ ಮ್ಯಾಲ್ನಾಗ ಹೇಳಿಕೆ ಮಾಡಿದ್ದಕ್ಕೆ ಮಾಸ್ತರ್ ಆದೇವ.
ಏ ನಾವ್ಯಾಂಗ್ರಿ ನಿಮ್ ಮುಂದ?
ಇಲ್ಲ ಬತ್ತಲ
ಹಾ. ಹೌದು.
ನೀವು ಕುಂಡ್ರಿ, ಇದು ಐತಿ ನನ್ನ ಕಡೆ ಅಂತ ಹೋಗಿ ಹುಡುಕಾಡ್ಕೊಂಡು ಬಂದಿಲ್ಲ.
ಹಾ.
Thanks. ಬತ್ ಹೋಗಿ ನಿನಗೆ.
ಏನ?
ಇದು ನಿಮ್ದ ರೀ, ನಿಮ್ಮ ಸರ್ವೆ ನಂಬರ್ ಇದು.
ಹಾ.
ಅವ್ರು ಯಾರು ಹೇಳಿದ್ರಲ್ಲ ನಮಗ್ ಸರ, ಹೆಣ್ಮಕ್ಳ ಹೆಸರು ಹೇಳಿದಾರ ಪಿಂಟು ಸರ್, ಬರೋಬರಿದಾವ ಇಲ್ಲ ಹೇಳ್ರಿ ನಮ್ಗೆ.
ಹಾ, ಇಲ್ಲ ಕರೆಕ್ಟ್ ಐತಿ. ಅಂದ್ರಾವತಿ, ಚಂದ್ರಾವತಿ, ಪದ್ಮಾವತಿ. ಅಂದ್ರಾವತಿನ ಮಾಲ್ಕೋಟೆ ಕೊಟ್ಟಿತ್ತು, ಚಂದ್ರಾವತಿನ ತೊರವಿ ಕೊಟ್ಟಿತ್ತು.
ಹೌದು. ಹಾ.
3 ಮಂದಿ ಹೆಣ್ಮಕ್ಳು, 2 ಮಂದಿ ಗಂಡು ಮಕ್ಕಳು. ಇದು 1700 ಧರ್ಮರ ಚರಿತ್ರೆದೊಳಗ ಪ್ರಭು ಬಾರಲ್ದಿನ್ನಿ ಬರೆದಿರ್ತಕ್ಕಂಥ ಧರ್ಮರ ಚರಿತ್ರೆದಾಗ.
ಚರಿತ್ರೆ
ಹೌದು.
ಇಲ್ಲ,
ನಮ್ಮ ಮಹಾರಾಜರಿದ್ದಾಗಿದ್ರ ವಿಷಯ ಬಂದಿಲ್ಲ, ಪುಸ್ತಕದಾಗ ಬಂದೈತೆ ಕೇಳಾರ ನಾವು ಅಷ್ಟ.
ಪುಸ್ತಕದಾಗ ಐತ್ಲೆ.
ಅದ್ರ ಕೇಳಿ ಅವಾಗ ನಮಗೆ ಎತ್ತಿ ಬಂದಿಲ್ರಿ ಇವು.
ಆಯ್ತಾಯ್ತು, ಹೌದು.
ಕೃಷ್ಣಪ್ಪ, ಹೊನ್ನಪ್ಪ, ಪದ್ಮ ಮೂರು ಮಂದಿ ಅವಾಗ ವಿಷಯ ಬಂದಿಲ್ರಿ.
ಹಾ, ಇನ್ನೂ ವಿಷಯ ಗೂಢಾರ್ಥವಾಗಿರ್ತಕ್ಕಂಥ ಅದ್ರಾಗದಾವ.
ಅದ್ರಾಗದಾವ.
ಅದಕ್ಕೆ ಕೇಳಿದ್ರೆ ನಮಗ ಸಂಶಯ ಬೈತ ಅದು ಅದಾವ.
ನಿಮಗ ಸಂಶಯ ಇತ್ತಂದ್ರ ಮುಂಜಾನೆ ಮನೆಗೆ ಹೋದ್ಮೇಲೆ ವಾಟ್ಸಾಪ್ ಮಾಡ್ತೀನಿ ನಿಮಗೆ.
ಅವ್ರು ಬರಬರಿ, ನೀವು ಬರಬರಿ ಅಂದ್ರೆ ನಮ್ದು ಒಪ್ಪಿಗೆ ಐತ್ರಿ. ಮತ್ತ ಇಲ್ಲ ಪಿಂಟು ಸರ್, ನಾವು ಕೆಳಾರ್ದ ಏನಾದ್ರೂ
ಇಲ್ಲ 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 ಇಲ್ಲ, ಕರೆಕ್ಟ್ ಐತಿ. ಅದ್ರಾಗ ಏನಿಲ್ಲ. ಮಾತು ಮಾತು ಗಾತ ಆಗಬಾರ್ದು, ಮಾತು ಮನೆ ಕೈಗಿರ್ಬೇಕು. ಸಿದ್ಧರ ಜಾಡಿಗೆ ಬಟ್ಟ ಹಚ್ಚಬಾರ್ದು. ಇದು ಸುಳ್ಳು ಐತೆ ಅಂತ ಅನ್ಬಾರ್ದು. ಸುಳ್ಳು ಇದ್ರೆ ಸುಳ್ಳು ಐತೆ ತಿಳ್ಬೇಕು, ಖರೆ ಇದ್ರೆ ಖರೆ ಐತೆ ತಿಳ್ಬೇಕು.
ನಮಗ್ ಹಿಂದ ಇತಿಹಾಸದಾಗ ಬಂದಿಲ್ರಿ, ದಿನಕದಾಗ ನಾವು ನೋಡೇವ್ರಿ.
ಹೌದು.
ಕರೆಕ್ಟಾ? ಪ್ರಭು ಬಾರಲದಿನ್ನಿ ಬರ್ದವ್ರು 1700 ಧರ್ಮರ ಚರಿತ್ರೆ 1965ನೇ ಇಸ್ವಿ ಒಳಗೆ ಪ್ರಿಂಟ್ ಆಗೈತೆ ಅದು.
ಹಾ
ಇದನ್ನು ಲಕ್ಷ ಇಟ್ಕೋರಿ ನೀವು. ನಾ ಮುಂಜಾನೆ ಎದ್ದ ವಾಟ್ಸಾಪ್ ಮಾಡಿ ಅಂದ್ರೆ ಇಸ್ವಿ ಕರೆಕ್ಟೇ ಇರ್ಬೇಕದು.
ಆಯ್ತು ನಮಗೆ.
ಹೌದು.
ಯಾಕಂತಂದ್ರ ನಾ ಒಬ್ಬ ಸುಳ್ಳು ಹೇಳೋದ್ರಿಂದ ಮುಂದಿನ ಪೀಳಿಗೆಗಳಿಗೆ
ಸುಳ್ಳ ವಿಷಯ ಓದ್ತದ.
ಅವಾಗ ನಿಮ್ಮನ್ನ ಯಾರು ತರಿಬ್ರಂದ್ರೆ ನೀವೇನತ್ತೀರಿ?
ಹೇ, ಇದೆಲ್ಲ.
ನನಗೆ ಸಾವಿರಾರು ಮಾತಾಡ್ತೀರಿ ನೀವು, ಮನುಷ್ಯನೊಳಗೆ ಹೊರಗೆ ಅನ್ನಂಗಿಲ್ಲ, ಕರೆ ಒಳಗೆ ಮಾತಾಡ್ತೀರಿ. ಅಂಥದ್ದಾಗಬಾರ್ದು. ನಮಗೆ ಬಂದ್ರೆ ಬಂದೈತಿ ತಿಳ್ಬೇಕು, ಇಲ್ಲಂದ್ರೆ ಇಲ್ಲ ತಿಳ್ಬೇಕು. ಒಬ್ಬರಿಗೆ ತಪ್ಪು ದಾರಿ ತೋರಿಸಬಾರ್ದು.
ಹೌದು.
ಅದು ಮನುಷ್ಯನ ಲಕ್ಷಣ ಅಲ್ಲ. ಅಂತ ಗುಣದವ ನಿಜವಾದ ಕಲಾವಂತ ಅಲ್ಲ.
ಅಲ್ಲ.
ರೊಕ್ಕದ ಆಶಯಕ್ಕಾಗಿ ಅಡ್ಡ ದಾರಿ ಹಿಡಿಬಾರ್ದು.
ಹಾ,
ಒಳ್ಳೆ ನಡತೆಯಿಂದ ಒಳ್ಳೆ ಗುಣದಿಂದ ಜೀವನದೊಳಗೆ ನಾವು ಸತ್ಯ ಸಂಘದಾಗ ಕಾಲ ಕಳೆದ್ವಿ ಅಂದ್ರೆ ನಮ್ಮ ಜೀವನ ಸ್ವಾರ್ಥ ಆಗ್ತದೆ.
ಆಗ್ತದ.
ಇಲ್ಲಾಂದ್ರೆ ಆ ಗುರುನಾಥ ಮೆಚ್ಚುವುದಿಲ್ಲ, ಭಗವಂತ ಮೆಚ್ಚುವುದಿಲ್ಲ.
ಹೌದು.
ಇವ ಐದು ಹಳ್ಳಿಗಳ ಈ ರೀತಿಯಾಗಿ ಅದು.
ಹೌದ್ರಿಪ್ಪ.
ಇನ್ನ ಗುಣ ಅಂತಕ್ಕಂಥದ ವಿಷಯ ಮಾತಾಡ್ಬೇಕಾಗ್ಯದ.
ವಿಷಯ. ಹೌದ್ರಿ ಸರ.
ಗುಣ ಅನ್ನುವಂಥದ್ದು ಹೆಂಗಿರ್ತದಲ್ಲ, ಅಷ್ಟಕ್ಕೆ ಒಂದೇ ಒಂದು ಮಾತು ಹೇಳ್ತೀನಿ ನಿಮ್ಗ.
ಹೇಳ್ರಿಪ್ಪ ಅದು.
ಮುಂಗಾರಿ ಮಳಿ ಪ್ರಾರಂಭ ಆಗಿದ್ದು, ಕಾಡ ಅರಣ್ಯದೊಳಗ ಒಂದು ಗಿಳಿ ಎರಡು ಮರಿಗೆ ಜನ್ಮ ಕೊಟ್ಟಿತ್ತು.
ಹಾ, ಹೌದು.
ಎರಡು ಮರಿಗೆ ಜನ್ಮ ಕೊಟ್ಟಿತ್ತು.
ಹೌದ್ರಿಪ್ಪ.
ಗೂಡಿನೊಳಗ ಮರಿ ಇದ್ದು ಗಿನಿ ಮೇಯಾಕ್ ಹೋಗಿತ್ತು.
ಹಾ,
ಸಂಜೆ 4 ಸುಮಾರು ಮಳಿ ಗಾಳಿ ಬಂದ್ಬಿಡ್ತು.
ಹೌದು.
ಗಿಡದಾಗಿದ್ದಿರ್ತಕ್ಕಂತ ಗಿಳಿ ಗೂಡ ಹರಿದು ಬಿತ್ತು ಕೆಳಗ.
ಮಳಿಗಾಳಿಗೆ ಹರಿದು ಬಿದ್ದದ.
ಹಾರಿ ಒಂದು ಮರಿ ಒತ್ತಾಟಿಗೆ ಬಿತ್ತು, ಒಂದು ಮರಿ ಒತ್ತಾಟಿಗೆ ಬಿತ್ತು, 10-20 ಮಾರ ಮ್ಯಾಗ ದೂರ ಬಿದ್ದು.
ಹೌದ್ರಿ ಸರ.
ಅದೇ ದಾರಿ ಹಿಡಿದ ಒಬ್ಬ ಋಷಿ ಬರ್ತಿದ್ದ.
ಹಾ,
ಋಷಿ ಬರುವಂತ ಟೈಮ್ದಾಗ ಆ ಗಿಳಿ ಮರಿ ಅವನ ಕಣ್ಣಿಗೆ ಬಿತ್ತು. ಅದನ್ನ ಕೈಯಾಗ ಹಿಡ್ಕೊಂಡು ತಂದ ತನ್ನ ಆಶ್ರಮದಾಗ ಒಂದು ಪಿಂಜರದೊಳಗೆ ಜೋಪಾನ ಮಾಡಾಕ ಹಾಲು ಹಣ್ಣು ಹಾಕಿ
ಹೌದು.
ಅದಕ್ಕೆ ಮಾತು ಕಲಿಸಿದ.
ಹಾ,
ಮುಂದೆ ಸಣ್ಣದಿದ್ದದ್ದು ದೊಡ್ಡದ ಮಾಡಿದ.
ಹೌದ್ರಿಪ್ಪ.
ಇನ್ನೊಂದು ಮರಿ ಉಳಿದಿತ್ತಲ್ಲ, ಒಬ್ಬ ಬ್ಯಾಟಿಗಾರ ಬ್ಯಾಟಿ ಆಡ್ಕೋತ ಬ್ಯಾಟಿ ಆಡ್ಕೋತ ಬರ್ತಿದ್ದ. ದಿನನಿತ್ಯದಲ್ಲಿ ಬ್ಯಾಟಿ ಆಡ್ತಿದ್ದ. ಆ ಬ್ಯಾಟಿ ತಂದ ಕಡದ ತುಣುಕ ಹಾಕಿ ಏನ್ ಮಾಡ್ತಿದ್ದ, ಅಂಗಡಿ ಒಳಗಿಟ್ಟು ಕೆಲವು ಗಂಟ್ಲೆ ವ್ಯಾಪಾರ ಮಾಡ್ತಿದ್ದ.
ಹಾ, ವ್ಯಾಪಾರ ಮಾಡ್ತಿದ್ದ. ಹೌದ್ರಿ ಸರ.
ಅವನ ಕೈಯಾಗ ಇನ್ನೊಂದು ಮರಿ ಸಿಕ್ತು. ಆ ಮರಿ ತಗೊಂಡು ಬಂದ ತನ್ನ ವ್ಯಾಪಾರ ಮಾಡುವಂತ ಅಂಗಡಿ ಒಳಗ ಪಿಂಜರ ಹಾಕಿಟ್ಟು ಬಿಟ್ಟ.
ಹಾ. ಹೌದು.
ಆ ಮರಿ ದಿನನಿತ್ಯದಲ್ಲಿ ಏನ್ ನೋಡ್ತಿತ್ತು, ಇವ ಹೆಂಗ ಹಸನ್ ಮಾಡ್ತಿದ್ದ, ಹೆಂಗ ಕಡಿತಿದ್ದ, ಹೆಂಗ ತೂಕ ಮಾಡ್ತಿದ್ದ, ಅಂತ ಗುಣ ಇದಕ್ಕೆ ಬೆಳ್ಯಾಕ ಚಾಲೂ ಆಗಿಬಿಟ್ಟು.
ಹೌದಲ್ರಿ ಸರ.
ಆಶ್ರಮದಾಗಿದ್ದಂತ ಗಿಳಿಗೆ ಗುರುಗಳ ದಿನನಿತ್ಯದಲ್ಲಿ ಏನ್ ಮಾಡ್ತಿದ್ರು, ಭಕ್ತರ ಮಠಕ್ಕೆ ಬಂದ್ರಂದ್ರ ಬರ್ರಿಪ್ಪ ಆರಾಮದ್ರೇನು, ಕುಂಡ್ರಿ, ನೀರ್ ಕುಡ್ರಿ, ಅಂಬ್ಲಿ ಕುಡ್ರಿ, ವಿಶ್ರಾಂತಿ ಮಾಡ್ರಿ, ಆರಾಮದಿರ್ಲಪ್ಪ ಅಂತ ಕೇಳ್ತಿತ್ತು.
ಹಾ. ಕುಂಡ್ರಿ, ನೀರ್ ಕುಡೀರಿ, ನಾಷ್ಟಾ ಮಾಡ್ರಿ, ಹೌದು, ಹಿಂಗೆಲ್ಲ ಕೇಳ್ತಾರೆ.
ಹೋಗೋ ಟೈಮ್ ಅದೊಳಗ ಹೋಗ್ತೀರೇನ್ರಪ್ಪ, ನಿಮ್ಗೆ ಒಳ್ಳೇದಾಗ್ಲಿ, ಹೋಗಿ ಬರ್ರಿ ಅಂತ ಗುರುಗಳು ಹೇಳ್ತಿದ್ರು.
ಹೌದು. ಹಾ.
ಇದೇ ಮಾತ ಗಿಳಿ ಮರಿ ಕಲ್ತಿತ್ತು.
ಸಂಸ್ಕಾರದಿಂದ ಬಂದಿದ್ರ ಪ್ರಭಾವ.
ಹಾ. ಅವಾಗ ಈ ರೀತಿಯಾಗಿ ಆ ಒಂದು ಗಿಳಿಯಲ್ಲಿ ಮಠದೊಳಗ ಇಂಥ ಒಂದು ಗುಣ ಬೆಳೆದಿತ್ತದಕ್ಕ.
ಹಾ. ಹೌದ್ರಿ ಸರ.
ಅದೇ ಒಂದು ಬ್ಯಾಟಗಾರನ ಕೈಯಲ್ಲಿ ಅಂಗಡಿಯಾಗಿದ್ದಿರ್ತಕ್ಕಂಥ ಗಿಳಿ ಯಾರೇ ಬಂದ್ರೆ ಅಂದ್ರ ಬರ್ರಿ, ಹಿಡ್ರಿ, ಬಡ್ರಿ, ಕಡ್ರಿ, ತುಣುಕ ಹಾಕ್ರಿ, ತೂಕ ಮಾಡ್ರಿ, ರೊಕ್ಕ ಕೊಡ್ರಿ, ತಗೋರಿ,
ಹಾ. ಈ ಮಾತು ಹೇಳ್ತಿತ್ರಿಪ್ಪ ಅದು.
ಇಂಥ ಬುದ್ಧಿ ಅದರಲ್ಲಿ ಉತ್ಪತ್ತಿ ಆಗಿತ್ತು. ತಾಯಿ ಒಬ್ಬಕ್ಕೆ,
ಒಂದೇ ಗಿಡದ ಎರಡು ಟೊಂಗಿ, ಹೌದು,
ಮಕ್ಕಳು ಎರಡು, ಖರೆ ಇಂಥ ಗುಣ ಬೆಳೆದದ.
ಬಂದಿರ್ತದ.
ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ನಾವು ಜೀವನದೊಳಗ ಗುಣ ಗಳಿಸಬೇಕು.
ಬಂದ ಮೇಲೆ
ಹೆಂಗ ಗಳಿಸ್ಬೇಕು? ನಿಮಗೊಂದು ಮಾತು ಹೇಳ್ತೀನಿ. ಬೆಳಗು ಮುಂಜಾನೆ ಸಮಯದಲ್ಲಿ 10 ಜನ ಇರ್ರಿ ಕರಿ, ನನಗೆ ಆನಂದದ.
ಹೌದು.
ನಮ್ಮ ಜೀವನದೊಳಗ ನಾವು ಏನಾದರೂ ಗಳಿಕೆ ಮಾಡಬೇಕಾಗಿತ್ತಂದ್ರ ಮೊದಲು ಗುಣ ಗಳಿಕೆ ಮಾಡಬೇಕು.
ಹೌದು.
ನಮ್ಮ ಮಕ್ಕಳಿಗೆ ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ ಹೊಲ ಮಾಡಬ್ಯಾಡ್ರಿ, ಮನೆ ಮಾಡಬ್ಯಾಡ್ರಿ, ರೊಕ್ಕ ಮಾಡಬ್ಯಾಡ್ರಿ, ರೂಪಾಯಿ ಮಾಡಬ್ಯಾಡ್ರಿ, ಅವ್ರ ಹೆಸರ್ಲೆ ಎಪ್ಪಡಿ ಇಡಬ್ಯಾಡ್ರಿ.
ಏನು ಬೇಡ, ಹಾ.
ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ.
ಹೌದು.
ಬಂದವ್ರಿಗೆ ಬರ್ರಿ, ಒಂದ್ಚರಿಗೆ ನೀರು ಕೊಡ್ರಿ, ಚಾ ಕೊಡ್ರಿ, ಆರಾಮದಿರೇನ್ರಿ, ಕಾಕಾ ಕಾಕ ಅನ್ಬೇಕು, ದೊಡ್ಡಪ್ಪ ದೊಡ್ಡಪ್ಪ ಅನ್ಬೇಕು, ಅಪ್ಪಗ ಅಪ್ಪ ಅನ್ಬೇಕು, ಅವ್ವಗ ಅವ್ವ ಅನ್ಬೇಕು, ಚಿಗವ್ಗ ಚಿಗವ್ವ ಅನ್ಬೇಕು.
ಹೌದು.
ಮಹಾತ್ಮರು ಬಂದ್ರಂದ್ರ ಹಣಿ ಹಚ್ಚಿ ನಮಸ್ಕಾರ ಮಾಡಬೇಕು, ತಾಯಿ ತಂದೆ ದೇವ್ರಂತ ತಿಳಿಬೇಕು. ಇಂಥ ಒಂದು ಸಂಸ್ಕಾರ ನೀವು ಮಕ್ಕಳಿಗೆ ಕೊಟ್ರಿ ಅಂದ್ರ ಅದೇ ಒಂದು ಗುಣ ನಮ್ಮ ಮಕ್ಕಳಿಗೆ ಬೆಳೀತದ.
ಹೌದು.
ಮತ್ತ ಮಕ್ಕಳನ್ನ ಹಡದ ನಿಮ್ಮ ಉದ್ಯಕ್ಕೆ ನೀವು ಗಂಟು ಬಿದ್ದು ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಗಳಿಸ್ಕೊತ ಹೊಂಟ್ರಿ ಅಂದ್ರ ಮಗ ಹಸ್ದೈತೆ ಅನ್ನೋದು ಗೊತ್ತಿಲ್ಲ, ಅದಕ್ಕೆ ಎಂತ ಸಂಸ್ಕಾರ ಐತೆ ಅನ್ನೋದು ಗೊತ್ತಿಲ್ಲ.
ಹಾ. ಹೌದು.
ಅದು ಸಣ್ಣ ತರುವಿದ್ದಾಗ ನೀವು ಅದಕ್ಕೆ ಬೆಳೆಸಿ ನೀರು ಹಾಕ್ಲಿಲ್ಲ ಅಂದ್ರ ಗಿಡ ದ್ವಾಡದ ಮೇಲೆ ಆದ ಮೇಲೆ ಬಾಗಸಾಕ್ ಹೋದ್ರ ಬಾಗೋದಿಲ್ಲ, ಅದು ಮುರಿತೈತಿ, ಮುರಿತೈತಿ ಅದು.
ಹೌದ್. ಮುರಿತೈತ್ರಿಪ್ಪ. ಈಗ ಹುಟ್ಟಿದ ಖುಷಿಗೆ ಹೆಂಗ್ ಕಲಿಸ್ತಾರ ಗೊತ್ತಿದೇನು ಗುರುಗಳ?
ಹಾ,
ಆ ಮಾಮ ಬಂದ್ ನೋಡು ಒದಿತಾನ ನಾವು ಹೆಂಗ್.
ಆಗಿನ ಕಾಲದಾಗಿತ್ತು, ಯಾರಾದ್ರೂ ಬಂದ್ರಂದ್ರ ಸಂಸ್ಕಾರ ಕಲಿಸ್ತಿದ್ರು.
ಹೌದಾ? ಹೌದ್.
ಯಪ್ಪ ನಿಮ್ಮ ಅಜ್ಜ ಬಂದಾನ, ಅಜ್ಜ ಬಾನು, ಅಜ್ಜನ ಪಾದಿಗೆ ನಮಸ್ಕಾರ ಮಾಡು, ಆಯಿ ಪಾದಿಗೆ ನಮಸ್ಕಾರ ಮಾಡು.
ಹಾ.
ಆಗಿನ ನಮ್ಮ ತಾಯಂದಿರು ಸಂಸ್ಕಾರ ಕಲಿಸ್ತಿದ್ರು.
ವಿಠಲ್ ವಿಠಲ್ ಅನ್ನು.
ಹಾ, ಈಗಿನ ಅವ್ರು ಏನ್ ಮಾಡ್ತಾರ?
ಮಾಮ ಬಂದ,
ಮಾಮ ಬಂದ ನೋಡು, ಸೊಡ್ಡ ಹೊಡಿ ಅವಂಗೊಂದ.
ಒದಿತನನ್ನು ಕಣ್ಣು ಹೊಡಿ.
ಅಂತ ಸಂಸ್ಕಾರ ಯಾಕೆ ಬಂದಾವ ಅಂತ ಕೇಳಿದ್ರ, ನಮ್ಮ ಮಕ್ಕಳಿಗೆ ನಾವು ಏನ್ ಮಾಡ್ಬೇಕಾಗ್ಯದ ಅಂತಂದ್ರೆ ಏನೂ ಗಳಿಸೋದು ಬೇಡ, ಅವರಿಗೆ ಒಳ್ಳೆ ಒಂದು ಗುಣ ಗಳಿಸಿಕೊಟ್ಟು ಅಂದ್ರೆ ಮಕ್ಕಳ ಮುಂದೆ ತಮ್ಮ ಕಾಲ ಮ್ಯಾಗ ತಾವು ನಿಂದಿರ್ತಾರ.
ತಾವೇ.
ಇಂಥವನ ಮಕ್ಕಳು ಇಂಥವ್ರ ಆದ್ರಪ್ಪ ಅಂತ ನಮ್ಮದು ಹೆಸರು ಬರ್ತದ, ಅವ್ರದ್ದು ಹೆಸರು ಬರ್ತದ. ಬೆಳಗು ಮುಂಜಾನೆ ಸಮಯ ತಮಗಿದು ಒಂದೇ ಹೇಳೋದು ಪುಣ್ಯಾತ್ಮರೇ, ನೀವು 10 ಊರು ತಿರುಗಾಡೋದು ಬೇಡ, ಇನ್ನೊಬ್ಬರ ಮನೆಗೆ ಹೋಗೋದು ಬೇಡ, ನಿಮ್ಮ ಮಡದಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕಲಿಸ್ರಿ, ತಾಯಿ ತಂದೆ ದೇವ್ರತ್ತ ನಡ್ರಿ, ಭಗವಂತ ನಿಮಗೆ ಯಾವಾಗೂ ಕಮ್ಮಿ ಇಡುವುದಿಲ್ಲ.
ಹೌದು, ಬೇಡ.
ನಿಮಗೂ ಒಳ್ಳೆ ಗುಣ ಕೊಡ್ತಾನೆ, ನಿಮ್ಮ ಮಕ್ಕಳಿಗೂ ಒಳ್ಳೆ ಗುಣ ಕೊಡ್ತಾನೆ, ನಿಮ್ಮ ತಾಯಿ ತಂದೆ ಆಶೀರ್ವಾದ ನಿಮಗಾಗ್ತದ ಅನ್ನುವಂತ ಮಾತನ್ನ ಹೇಳಿ ಕ್ಯಾಲಿ ಮುಗಿಸಿ ಸರಜೋಡಿ ಕಲಾವಂತರಿಗೆ ಚಾನ್ಸ ಕೊಡೋಣ.
ಹೌದು, ಪಾಳೆ ಕೊಟ್ಟು
ತಿಳಿದ ನೋಡ ತಮ್ಮ, ತಿಳಿಲದ ಆಗಬ್ಯಾಡ ಹೊಮ್ಮ, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ತಿಳಿದ ನೋಡ ತಮ್ಮ, ತಿಳಿಲದ ಆಗಬ್ಯಾಡ ಹೊಮ್ಮ, ಹೆತ್ತ ಅಪ್ಪ ಅಮ್ಮ ಜಗತ್ತರೇನು ತಮ್ಮ, ಹರದ ಅಪ್ಪ ಅಮ್ಮ ಜಗತ್ತರೇನು ತಮ್ಮ.
ಮೂಡಲಗಿ ತಾಲೂಕ ಅವರೈತೆ ಮುತ್ತಿನಾಮ. ವೀರಭದ್ರ ದೇವರ ಪಾದಿಗೆ ಹಾಕೋನಿ ಪ್ರಣಾಮ. ಅವರ ಸತ್ಯನ್ನ ಓ ಓ ಓ ಅವರ ಸತ್ಯನ್ನ ಸಾಹಿತ್ಯ ಬರದಾನ ಸೂಕ್ಷ್ಮ. ಎತ್ತ ಅಪ್ಪ ಅಮ್ಮ ಹೊಳ್ಳೆ ಸಿಗತಾರೇನೋ ತಮ್ಮ, ಹಡದ ಅಪ್ಪ ಅಮ್ಮ ಹೊಳ್ಳೆ ಸಿಗತಾರೇನೋ ತಮ್ಮ.
ಹೆತ್ತ ಅಪ್ಪ ಅಮ್ಮ ಜಗತ್ತರೇನು ತಮ್ಮ, ಹರದ ಅಪ್ಪ ಅಮ್ಮ ಜಗತ್ತರೇನು ತಮ್ಮ.
ಸುಮ್ಮನೆ ಮಾಸದ್ ನಂಗೆ ಕಣ್ಣು ಮುಚ್ಚಿ ಹಾಡೋದಲ್ಲ ಅದು. ಜೀವನದೊಳಗ ಮನುಷ್ಯ ನಕ್ಕೊತ್ತಿರ್ಬೇಕು.
ಹೌದು.
ಹಾಡವನ ಮುಖ ಸಾವಿರಾರು ಜನ ನೋಡ್ತಿರ್ತಾರ.
ಹಾ.
ಖರೆ ನಿನ್ನ ಹಾವ ಭಾವ ಹೆಂಗಿರ್ಬೇಕು?
ಹೆಂಗ್ರಿಪ್ಪ ಅದು?
ಕುಲು ಕುಲು ನಗ್ತಿರ್ಬೇಕು. ಜೀವನದೊಳಗ ಕಷ್ಟ ಬರ್ಲಿ, ಸುಖಾನೇ ಬರ್ಲಿ, ದುಃಖ ಬರ್ಲಿ, ನಕ್ಕೊತ್ತಿತ್ತಂದ್ರ ಅದೇ ನಿಜವಾದ ಸಂಸಾರ, ಅದೇ ನಿಜವಾದ ಸಂಸಾರ.
ಹೌದು. ಹಾ.
ಮಸಿದ್ದ ಕಣ್ಣು ತೆಗೆದು ನಕ್ಕೋತ್ ಹಾಡು.
ಹಾ. ಸ್ವಲ್ಪ ಕಮ್ಮಿ ಹಾಡ.
ತಾಳ ಬಾರಿಸುತ್ತ ಮಧುವಣ್ಣ ಮುತ್ಯ
ಕುಣ ಕುಣದ.
ಕುಣ ಕುಣದ ಹಾಡ್ಯಾನ.
ಹಾ.
ಅಂತವನ ಮಕ್ಕಳು ನೀವು ಇಂಥವ್ರು ಹುಟ್ಟಿರೋ.
ಬೆಂಕಿ ಹೊಟ್ಟಿಲೆ.
ಏ ಬೂದಿ ಹೊಟ್ಟಿಲಿ ಬೆಂಕಿ ಹುಟ್ಟದಂಗೈತಿ.
ಹಾ.
ಈಗ ಸದ್ಯ ಒಂದು ಮಾತು ಪಿಂಟು ಮಾಸ್ತರ್ ಕೇಳ್ಬೇಕಾಗ್ಯದ.
ಏನ್ರಿಪ್ಪ ಅದು?
ಅಮೋಘಸಿದ್ಧ ಮುತ್ಯಾನ ನಾಲ್ಕು ಮಂದಿ ಮಕ್ಕಳ ಒಳಗ ಯಾರಿಗೆ ತ್ರಿನೇತ್ರ ಇತ್ತು?
ಹಾ.
21 ಮಂದಿ ಮೊಮ್ಮಕ್ಕಳ ಒಳಗ ಯಾರಿಗೆ ತ್ರಿನೇತ್ರ ಇತ್ತು?
ಹಾ.
101 ಮಂದಿ ಮರಿಮಕ್ಕಳ ಒಳಗ ಯಾರಿಗೆ ತ್ರಿನೇತ್ರ ಇತ್ತು?
ಹೌದಾ?
1700 ಮಂದಿ ಒಳಗ ಯಾರಿಗೆ ತ್ರಿನೇತ್ರ ಇತ್ತು? ತ್ರಿನೇತ್ರ ಅಂದ್ರ ಮೂರನೇ ಕಣ್ಣ.
ಮೂರು ಕಣ್ಣ. ಹೌದು.
ಅದು ತ್ರಿನೇತ್ರ ಯಾವ ಜಾಗದಾಗಿತ್ತು?
ಹಾ.
4 ಮಂದಿ ಒಳಗ, 21 ಮಂದಿ ಒಳಗ, 101 ಮಂದಿ ಒಳಗ, 1700 ಮಂದಿ ಒಳಗ.
ಹೌದಾ?
ಹಿಂಗ ಬರ್ಲಿ ಜಾಡ್ಯಾಗಿನ ವಿಷಯ.
ಹಾ ಹಾ.
ಬಿಡ್ತಿ ಈ ಕಡೆ ಬಡ್ಡಿಯೂ ಇಲ್ಲ, ಈ ಕಡೆ ತುದಿನೂ ಇಲ್ಲ.
ಆ ಪ್ಯಾಟ್ರಿಗ್ ಬೆಂಕಿ ಹಚ್ಚ್ರಿ, ಈ ಪ್ಯಾಟ್ರಿಗ್ ಬೆಂಕಿ ಹಚ್ರು.
ಆಡ ಹುಲ್ ತಪ್ಪಲ ತಿನ್ನಂಗ್ ಮಾಡಬೇಡ.
ಹಾ.
ಹಾ, ಸುಮ್ಮನೆ ಅಂಟ್ರಗಾಲ ಕೊಟ್ಟು ಗಿಡನೂ ಕೆಡುವುದು, ತಿನ್ನೋದು ಒಂದ ತಪ್ಪಲ, ಅವ್ರ ಗಿಡನ ಹಾಳು ಮಾಡುದು.
ಹಾ.
ಹಂಗ ಮಾಡಬೇಡ. ಜಾಡ್ಯಾಗಿನ ವಿಷಯ ನೀ ಹತ್ತು ಮಾತಾಡಬೇಡ, ಮುತ್ತಿನಂತ ಅದು ಒಂದೇ ಮಾತಾಡು, ದೈವಕ್ಕೆ ಅದು ಹೋಲುವಂತ ವಿಷಯ ಇರ್ಬೇಕು. ಮಾಸ್ತರ
ಏನ್ರಿ?
ಒಂದ್ ಮಾತು ಹೇಳಿದ್ರು.
ಏನ್ರಿಪ್ಪ ಅದು?
ಇನ್ನೊಂದು ಸಲ ಮೊದಲು ಬಂದ ಯಾರ ಜೊತೆ ನೀ ಹಾಡಿರ್ಬೋದು.
ಹಾ.
ಖರೆ ಆಳಗಿ ಪಿಂಟು ಮಾಸ್ತರ್ ಅಂದ್ರೆ ಇದು ಕುಂಬಾರಿ ಮ್ಯಾಲ ಬ್ಯಾರೇನ ಅದ.
ಹೌದು.
ಪಿಂಟು ಮಾಸ್ತರ, ಯಾವುದೇ ಕಲಾವಂತಿರ್ಲಿ, ಯಾವುದೇ ಮ್ಯಾಲಿನ ಕಲಾವಿದಿರ್ಲಿ, ತಾಯಿ ಗರ್ಭದಿಂದನ ಹುಟ್ಟ್ಯಾನ, ತಾಯಿ ಹಾಲ ಕುಡ್ದಾನ.
ಹಾ. ಇರ್ಲಿ, 9 ತಿಂಗಳಿಗೆ ಹುಟ್ಟ್ಯಾನ.
ಅವನಿಗೆ ಏನಂತಾರ?
ಮಗನ ಅಂತಾರ್ರಿ.
ಮಗನೇ ಅಂತಾರ.
ಹೌದು.
ಯಾರಿಗೆ ಮಗವ?
ಅವಾಗ ಮಗ, ಅಪ್ಪಗ ಮಗ.
ಹೌದಾ?
ಹೌದು.
ನೀ ಬ್ಯಾರೆ ಅಂತಂದ್ರ ತಾಯಿ ತಂದಿನ ಬಿಟ್ಟು ಹುಟ್ಟಿದೇನು?
ಇಲ್ಲ.
ತಾಯಿ ಹಾಲು ಬಿಟ್ಟೇನು ನಾಯಿ ಹಾಲು ಕುಡ್ದಿದೇನು?
ಇಲ್ಲ.
ಮತ್ತ ಮನುಷ್ಯ ಅನ್ಲಾರ್ದ ನಿನಗೆ ಬ್ಯಾರೆ ಏನಾರ ಇರ್ತಾರೇನು?
ಇಲ್ಲ, ಇಲ್ರಿಪ್ಪ, ಅನ್ನಕ್ ಸಾಧ್ಯ ಇಲ್ಲ.